ವೀಕ್ಷಕರಿಗೆ ನಮಸ್ಕಾರ. ಈ ದಿನ ಅಂದರೆ ಹನ್ನೆರಡನೇ ತಾರೀಕು ಶನಿವಾರ ಒಂದು ವಿಶೇಷ ದಿನ ಅಂತಲೇ ಹೇಳ್ಬೋದು. ಹುಣ್ಣಿಮೆ ಬಂದಿದೆ, ಶನಿವಾರ ಬಂದಿದೆ. ಅದು ನಮ್ಮ ಹನುಮಾನ್ ಆಂಜನೇಯನ ಒಂದು ಹುಟ್ಟಿದ ದಿನ, ಹನುಮ ಜಯಂತಿ ಅಂತ ಆಚರಣೆ ಮಾಡ್ತಾರೆ. ಚೈತ್ರ ಮಾಸದಲ್ಲಿ ಆಚರಣೆ ಮಾಡ್ತಾರೆ ಮತ್ತು ಇನ್ನೊಂದು ಕಾರ್ತೀಕ ಮಾಸದಲ್ಲಿ ಸಹ ಒಂದು ದಿನ ಆಚರಣೆ ಮಾಡ್ತಾರೆ ವೀಕ್ಷಕರೇ. ಬೇರೆ ಕಡೆ ಎಲ್ಲ ತೆಲುಗು, ಆಂಧ್ರದವರೆಲ್ಲ ಆ ಒಂದು ದಿನವೂ ಮಾಡ್ತಾರೆ. ಇಲ್ಲಿ ನಮ್ಮಲ್ಲಿ ವಿಶೇಷವಾಗಿ ಚೈತ್ರ ಮಾಸದಲ್ಲಿ ಅಂತ ಸಹ ಹೇಳ್ತಾರೆ. ಆ ದಿನ ನಾವು ಮನೆಯಲ್ಲಿ ಏನು ಮಾಡಬೇಕು? ಆಂಜನೇಯನ ಪ್ರಾರ್ಥನೆ ಮಾಡ್ತೀವಿ. ನಮ್ಮ ತನು ಮನಗಳಿಂದ ಜಪ ಧ್ಯಾನ ಅಂತ ನಾವು ಮಾಡಬೇಕು. ಆಮೇಲೆ ಆತನ ಒಂದು ಫೋಟೋ ಏನಾದರೂ ಎಲ್ಲರ ಮನೆಯಲ್ಲೂ ಇದ್ದೇ ಇರುತ್ತೆ ಆಂಜನೇಯಂದು. ಅವತ್ತು ಏನಾದರೂ ಆಂಜನೇಯಂಗೆ ಇಷ್ಟವಾದ ಕೆಲವರು ವಡೆಮಾಲೆ, ಎಲೆ ಹಾರನೂ ಮಾಡಿ ಹಾಕ್ತಾರೆ ಮನೆಗಳಲ್ಲಿ. ಎಷ್ಟೇ ಪುಟ್ಟ ಫೋಟೋ ಇರಲಿ, ಅದ್ರ ಮೇಲೆ ಶ್ರೀರಾಮ್ ಅಂತ ಬರೆದು ಅದನ್ನೆಲ್ಲ ಆ ಒಂದು ಅಂಜನಿ ಸುತನಿಗೆ ಸಮರ್ಪಣೆ ಮಾಡ್ತಾರೆ. ಆಂಜನೇಯನ ಸ್ಮರಣೆ ಮಾಡೋದ್ರಿಂದ ಎಂತಹದೇ ಒಂದು ಶತ್ರು ಕಾಟ ಭಯ ಇದ್ದರೂ ಸಹ ಹೇಳ ಹೆಸರಿಲ್ದಂಗೆ ಹೊರಟೋಗುತ್ತೆ. ಎಷ್ಟೋ ಜನರಿಗೆ ಅದು ನಿಜವೂ ಇರುತ್ತೆ. ಯಾಕಂದರೆ ಕೆಲವೊಂದು ಆಂಜನೇಯ ದೇವಸ್ಥಾನಗಳಲ್ಲಿ ಯಂತ್ರ ಕಟ್ಟಿಸ್ಕೊಳ್ಳೋದು ಅದೆಲ್ಲ ಮಾಡ್ತಾರೆ ವೀಕ್ಷಕರೇ. ಪಂಚಾಂಗಗಳ ಪ್ರಕಾರ ಆಂಜ ಹನುಮ ಜಯಂತಿಯನ್ನು ಚೈತ್ರ ಮಾಸ ಮತ್ತು ಚೈತ್ರ ಮಾಸ ವೈಶಾಖ ಮಾಸದಲ್ಲಿ ಆಚರಿಸುವ ಒಂದು ವಾಡಿಕೆ ಇದೆ ವೀಕ್ಷಕರೇ. ಈ ದಿನದ ಆಚರಣೆ ವಿಧಿವಿಧಾನ ಹಾಗೂ ದೊರಕುವ ಫಲಗಳು ಏನು ಎಂದು ನೋಡೋಣ. ಮೊದಲಿಗೆ ಆಂಜನೇಯನ ಜನ್ಮ ಕುರಿತಾದ ಒಂದು ಹೇಗೆ ಜ ಆಂಜನೇಯನಿಗೆ ಹುಟ್ಟಿದ ಅನ್ನೋದನ್ನು ಅಂಜನಾದೇವಿಗೆ ಅಂತ ನೋಡೋಣ. ಆಂಜನೇಯ ಬಂದುಬಿಟ್ಟು ಮಗುವಾಗಿದ್ದಾಗೇ ಅಷ್ಟು ಚುರುಕಾಗಿರ್ತಾನೆ. ಆ ಆಂಜನೇಯ ಈಗ ಒಂದು ಪ್ರಚಲಿತದಲ್ಲಿರ್ತಕ್ಕಂಥ ಸ್ಥಳ ಅಂಜನಾದ್ರಿ ಬೆಟ್ಟ, ಅದೇ ಈ ಆಂಜನೇಯ ಹುಟ್ಟಿದ ಸ್ಥಳ ಅಂತ ಹೇಳ್ಬೋದು ವೀಕ್ಷಕರೇ. ಸೂರ್ಯನನ್ನು ಹುಟ್ಟಿದ ಮೇಲೆ ಅವನಿಗೆ ಎಷ್ಟು ತುಂಟ ಅಂತಂದರೆ ಏನು ಸಿಗುತ್ತೋ ಅದನ್ನೆಲ್ಲ ಹಾಳು ಮಾಡೋದು, ಎಲ್ರಿಗೂ ಕಾಟ ಕೊಡೋದು. ಹನುಮಾನ್ ಅಂತ ಒಂದು ಇದು ಬಂತು ವಿಡಿಯೋ ಬಿಟ್ಟರು ನೋಡಿ, ಅದನ್ನು ನೋಡಿಬಿಟ್ರೆ ಆ ಮಕ್ಕಳಿಗೂ ತೋರಿಸಿ. ಹಾಲಿಡೇಸ್ ಅವಾಗೆಲ್ಲ ಸಿ ಡಿಸ್ ಇತ್ತು, ನಾವು ನಮ್ಮ ಮಕ್ಕಳಿಗೆ ಕೊಡಿಸ್ತಾ ಇದ್ದೆ, ನೋಡ್ತಾಯಿದ್ರು. ವಿಡಿಯೋಗಳು ಈಗ ಬೇಕಾದಷ್ಟು ಸಿಗ್ತವೆ ನೋಡಿ. ಆ ಹಾಡುಗಳಾಗಲಿ, ಅದರಲ್ಲಿ ಬರ್ತಕ್ಕಂಥ ಹಾಡು ಅಷ್ಟೇ ಚೆನ್ನಾಗಿದೆ ವೀಕ್ಷಕರೇ. ನನಗೆ ಇನ್ನೂ ಚೆನ್ನಾಗಿ ನೆನಪಿದೆ ನಮ್ಮ ಮಕ್ಕಳು ಹೇಳೋದು ಎಲ್ಲ. ಇವಾಗಿನ ಮಕ್ಕಳು ಮೊಬೈಲಲ್ಲಿ ಅದು ಏನೇನೋ ನೋಡ್ತಾ ಇರ್ತಾರೆ. ಬಿಟ್ಟಾಕಿ ಆಂಜನೇಯನಿಗೆ ಹೋಗೋಣ. ಸೂರ್ಯನನ್ನೇ ನುಂಗಲು ಹೊರಟ ಆಂಜನೇಯ ಉದಯಿಸುತ್ತಿರುವ ಸೂರ್ಯನನ್ನು ಹಣ್ಣೆಂದು ನುಂಗೋಕ್ಕೆ ಹೊರಟೋಗ್ತಾನೆ. ಆ ಆಗ ಜಾರಿಯ ಸೂರ್ಯ ಆ ರಥದಲ್ಲಿ ಬರ್ತಾ ಬರ್ತಾ ಇರುವಾಗ ಅಷ್ಟು ಶಾಖ ಹತ್ತಿರ ಹೋದ್ರೂ ಆಂಜನೇಯನಿಗೆ ಏನೂ ಆಗಲ್ಲ, ಅಷ್ಟೊಂದು ಶಕ್ತಿ ಇರುತ್ತೆ. ಅವಾಗ ಏನು ಮಾಡ್ತಾನೆ, ಆ ಒಂದು ಜಾರಿ ಬೀಳ್ತಾನೆ ಆಂಜನೇಯ. ಆ ಬಿದ್ದ ಜಾಗವೇ ವೆಂಕಟಗಿರಿ. ಹಾಗೆಯೇ ಇಂದ್ರ ಹನುಮನ ಮೇಲೆ ಅಸ್ತ್ರ ಪ್ರಯೋಗ ಮಾಡಿದ. ಇದರಿಂದ ಮೂರ್ಛೆ ಹೋಗ್ತಾನೆ. ಮೂರ್ಛೆ ಹೋಗಿ ಬಿಡ್ತಾನೆ ಆಂಜನೇಯ ಕೆಳಗೆ ಬಿದ್ದಾಗ. ಅದು ಏನಾಗುತ್ತೆ, ಆಂಜನೇಯನನ್ನು ನಮಗೆ ನನಗೆ ಬದುಕಿಸಿ ಕೊಡಿ ನನ್ನ ಪುತ್ರನನ್ನು ಅಂತ ರೋದನೆ ಶುರು ಮಾಡ್ತಾಳೆ ಅಂಜನಾದೇವಿ ಎಲ್ಲ ದೇವತೆಗಳಿಗೆ. ಆಗ ಆ ವೆಂಕಟಾಚಲ ಪರ್ವತದ ಮೇಲೆ ಎಲ್ಲ ದೇವತೆಗಳು ಇಳಿದು ಆಂಜನೇಯನಿಗೆ ಹಲವಾರು ವರಗಳನ್ನು ಕೊಡ್ತಾರೆ, ಆಯುಧಗಳನ್ನು ಕೊಡ್ತಾರೆ, ಅವರಿಗೆ ಇರ್ತಕ್ಕಂಥ ಶಕ್ತಿಯನ್ನು ಸಹ ಕೊಡ್ತಾರೆ. ಆ ಸ್ಥಳ ಸಹ ಅಂಜನಾದ್ರಿ ಬೆಟ್ಟ ಎಂದು ಸಹ ಕರೀತಾರೆ ವೀಕ್ಷಕರೇ. ಆಂಜನೇಯ ಬಂದ್ಬಿಟ್ಟು ಶಿವನ ಅಂಶ. ಅಂಜನಾದೇವಿ ಶಿವನನ್ನು ಕುರಿತು ಹನ್ನೆರಡು ವರ್ಷ ಘೋರವಾದ ತಪಸ್ಸನ್ನು ಮಾಡ್ತಾಳೆ, ನನಗೆ ಗಂಡು ಮಗು ಆಗಬೇಕು ಅಂತ ಕೇಳಿ ಪಡ್ಕೊತಾಳೆ ಆ ಮಗು. ಹಾಗೆ ಹನುಮನ ತಂದೆ ಕೇಸರಿಯ ಅಂದರೆ ಹಂಪಿಯಲ್ಲಿ ಇರ್ತಕ್ಕಂಥ ಕಿಷ್ಕಿಂದೆ ಸಾಮ್ರಾಜ್ಯದ ಸುಮೇರು ಎಂಬ ರಾಜ, ಆ ಒಂದು ಆ ಬೃಹಸ್ಪತಿಯ ಮಗನೇ ಈ ಒಂದು ಕೇಸರಿ ಎಂದು ಸಹ ಹೇಳಲಾಗುತ್ತೆ ವೀಕ್ಷಕರೇ. ಹಾಗೆಯೇ ಇಲ್ಲಿ ರಾಮಾಯಣದಲ್ಲಿ ಪುತ್ರಕಾಮೇಷ್ಟಿಯಾಗ ಮಾಡಿರ್ತಕ್ಕ ಮಾಡಿದ ಪಾಯಸ ಮಾಡಿದಾಗ ಆ ಪಾಯಸನ ದಶರಥನ ಮಕ್ಕಳಿಗೆ, ಮಕ್ಕಳ ಜನನಕ್ಕೆ ಈ ಒಂದು ಪಾಯಸನ ಕೊಡ್ತಾನೆ ದಶರಥ ಮಹಾರಾಜ, ಕೌಸಲ್ಯ, ಸುಮಿತ್ರೆ, ಕೈಕೇಯಿಗೆ ಎಲ್ಲರಿಗೂ. ಅದರ ಒಂದು ಇದು ಅಗಳು ಅಥವಾ ಒಂದು ಸ್ವಲ್ಪ ಅಂಜನಾದೇವಿಯ ಗರ್ಭ ಸೇರಿತು ಅಂತ ಸಹ ಹೇಳಲಾಗುತ್ತೆ ವೀಕ್ಷಕರೇ. ಈ ಒಂದು ಇದರಿಂದ ಸಹ ಹನುಮನ ಜನಿಸಿದ ಎಂದು ಸಹ ಹೇಳಲಾಗುತ್ತೆ. ಹಾಗೆ ಉತ್ತರ ಪ್ರದೇಶ, ಬಿಹಾರ, ಅಲ್ಲೆಲ್ಲ ಉತ್ತರ ಎಲ್ಲ ಕಡೆಯೂ ಸಹ ಈ ಚೈತ್ರ ಪೌರ್ಣಮಿ ಎಂದೇ ಒಂದು ದೀಕ್ಷೆಯ ರೂಪದಲ್ಲಿ ಇವರು ಹನುಮ ಜಯಂತಿಯನ್ನು ಆಚರಿಸ್ತಾರೆ ವೀಕ್ಷಕರು. ಹಾಗೆ ಅಂಜ ಇಲ್ಲಿ ನಾವು ಅವತ್ತು ಏನು ಮಾಡಬೇಕು, ಆಂಜನೇಯನ ಇಷ್ಟು ಇವಾಗ ಏನಾಯಿತು, ಯಾರ್ಯಾರು ಯಾವ ಥರ ಪೂಜೆ ಮಾಡ್ತಾರೆ, ಹೇಗೆ ಆಂಜನೇಯನ ಜನನ ಆಯಿತು, ನಾವು ಮನೆಗಳಲ್ಲಿ ಏನು ಮಾಡಬೇಕು. ಬೆಳಗ್ಗೆ ಶನಿವಾರ ಬಂದಿದೆ ವೀಕ್ಷಕರೇ, ರಜಾ ಇದೆ ಎಲ್ಲ ಮಕ್ಕಳಿಗೆ. ಹಾಗೆ ಕೆಲಸಕ್ಕೆ ಹೋಗೋ ಮಕ್ಕಳಿದ್ರೆ ಕಂಪ್ನಿಗಳು ಶನಿವಾರ ಭಾನುವಾರ ರಜೆ ಇದ್ದೇ ಇರುತ್ತೆ. ವಿಶೇಷವಾಗಿ ಆ ಮಕ್ಕಳಿಗೂ ಮಕ್ಕಳನ್ನು ಸಹ ಈ ಪೂಜೆಯಲ್ಲಿ ತೊಡಗಿಸ್ಕೊಳ್ಳಿ. ಬೆಳಗ್ಗೆನೆ ಒಂದು ಪುಣ್ಯ ಸ್ನಾನ ಮಾಡಿಬಿಟ್ಟು ಆಂಜನೇಯನಿಗೆ ಪೀಠ ರೆಡಿ ಮಾಡಿಕೊಂಡು ಹಣ್ಣು, ಪಾನಕ, ಕೋಸಂಬರಿ, ಹಾಗೆ ಸಾತ್ವಿಕವಾಗಿರ್ತಕ್ಕಂಥ ಒಂದು ಆಹಾರ, ಆಮೇಲೆ ಪಾಯಸ, ಎರಡು ಥರ ವಡೆ ಮಾಡ್ತಾರೆ. ತಿರುಪತಿಯಲ್ಲೊಂದು ವಡೆ ವಡೆ ಸಿಗುತ್ತೆ, ಬರೀ ಮೆಣಸು ಉದ್ದಿನ ಬೇಳೆದು, ಆಮೇಲೆ ಉದ್ದಿನ ವಡೆ, ಆಮೇಲೆ ನೈವೇದ್ಯಕ್ಕೆ ನಿಮ್ಮ ನಿಮ್ಮ ಇಷ್ಟ.
ಮಾಡಿ ನೈವೇದ್ಯ ಮಾಡಿ. ನಿಮ್ಮ ಆಂಜನೇಯ ಅಂದರೆ ಯಾರಿಗಿಷ್ಟ ಇಲ್ಲ ಹೇಳಿ? ಎಲ್ಲರಿಗೂ ಇಷ್ಟ. ಆ ಒಂದು ಶಕ್ತಿ, ಆ ಒಂದು ಜಾಣ್ಮೆ ಪ್ರತಿಯೊಂದು ಆಂಜನೇಯ ಕೊಡ್ತಾನೆ. ಹಣ್ಣು ಹಾಗೆ ಕಾಯಿ ಒಡೆದ್ಬಿಟ್ಟು ಆಂಜನೇಯನಿಗೆ ಸಮರ್ಪಣೆ ಮಾಡಿ, ಅದಕ್ಕಿಂತ ಮುಂಚೆ ಗಣೇಶನ ಪೂಜೆ ಮಾಡಿ. ಹನುಮನ ಸಂಕೇತ ಯಾವುದು? ವಾನರರು, ಮಂಗಗಳು. ಆ ಮಂಗಗಳು ಬಂದರೆ ಹೊಡೆಯೋದು ಮಾಡಬೇಡಿ ದಯವಿಟ್ಟು ಮನೆ ಹತ್ರ. ಈಗ ನೀರು ಕೇಳೋಕ್ಕೆ ಬರ್ತವೆ, ನೀರು ಕೇಳ್ತವೆ, ಏನಿರುತ್ತೆ ನಲ್ಲಿ ಆನ್ ಮಾಡ್ಕೊಳ್ತವೆ. ಅವಕ್ಕೆ ನೀರು, ಹಣ್ಣುಗಳನ್ನು ಕೊಡಿ, ಪ್ರಸಾದ ಅವು ಬಂದರೆ ಕೊಟ್ಬಿಟ್ಟು ಅವತ್ತಿನ ದಿನ ತುಂಬ ನಿಮಗೆ ಪುಣ್ಯ ಸಿಗುತ್ತೆ ಅಂತಲೇ ಹೇಳ್ಬೋದು. ಹಾಗೆ ಹನುಮಾನ್ ಚಾಲೀಸನ ಪಠಿಸಿ. ಆಂಜನೇಯನ ಅಷ್ಟೋತ್ತರ ನಮ್ಮ ವಿಡಿಯೋದಲ್ಲಿ ನಾನು ಆಲ್ರೆಡಿ ಹಿಂದಿನ ಒಂದು ದಿನಗಳಲ್ಲೇ ಬಿಟ್ಟಿದ್ದೀನಿ ವೀಕ್ಷಕರೇ. ಅವ ಅವತ್ತು ಏನು ಮಾಡ್ತೀರಾ ಅಂದರೆ, ಒಬ್ಬರು ಹೇಳಿ ಅಥವಾ ಹೇಳೋಕ್ಕೆ ಬರದೇ ಇದ್ದರೆ ಆಡಿಯೋ ಪ್ಲೇ ಮಾಡಿಕೊಂಡು ಈ ಸಿಂಧೂರ ಕೇಸರಿ ಅಂತ ಸಿಗುತ್ತೆ, ಅದರಿಂದ ಅರ್ಚನೆ ಮಾಡ್ಕೊಳ್ಳಿ. ಆಮೇಲೆ ತುಳಸಿಯಿಂದ ಅರ್ಚನೆ ಮಾಡಿ ಮಾಡಿಬಿಟ್ಟು ಅದನ್ನು ಯಾವಾಗಲೂ ಧರಿಸೋದ್ರಿಂದ ಅದರಲ್ಲಿ ತುಂಬ ಶಕ್ತಿ ಇದೆ, ಅದನ್ನು ಎಲ್ಲರೂ ಕೇಳಿರ್ತೀರ. ಹಾಗೆಯೇ ಹನುಮಾನ್ ಚಾಲೀಸನ ಬೆಸ ಸಂಖ್ಯೆಯಲ್ಲಿ ಪಠಣೆ ಮಾಡಿ ವೀಕ್ಷಕರೇ, ಅದರಿಂದ ತುಂಬ ಒಳ್ಳೆಯದಾಗುತ್ತೆ. ನಮ್ಮ ದೇಹದಲ್ಲಿರ್ತಕ್ಕಂಥ ನರ ನಾಡಿಗಳಿಗೆ ಒಂದು ಒಳ್ಳೆಯ ವ್ಯಾಯಾಮ ಸಿಗುತ್ತೆ ಅಂತ ಸಹ ಹೇಳ್ತಾರೆ. ಇದರಿಂದ ಏನಾಗುತ್ತೆ, ಪ್ರಾಣಾಯಾಮದಲ್ಲಿ ನಾವು ಮಾಡ್ತಕ್ಕಂಥ ರೇಚಕ ಕುಂಭಕ ಅನುಭವಗಳ ಆಗೋದ್ರಿಂದ ನಮ್ಮ ನರನಾಡಿಗಳು ಸ್ವಸ್ಥಿತಿಯಲ್ಲಿರ್ತವೆ ಅಂತ ಹೇಳಲಾಗಿದೆ. ನಿಧಾನವಾಗಿ ಪಠಿಸಿ ಹನುಮಾನ್ ಚಾಲೀಸನ. ಆದಷ್ಟು ಅವತ್ತು ಕೇಸರಿ ಕೆಂಪು ಬಟ್ಟೆ ಧರಿಸಿ ಆಂಜನೇಯನ ಒಂದು ಪೂಜೆಯನ್ನು ಮಾಡಿ. ಹಾಗೆ ಇನ್ನೊಂದೇನಪ್ಪ ಅಂತಂದರೆ, ಆ ಒಂದು ಸಾಯಂಕಾಲ ಅವತ್ತಿನ ದಿನ ಈ ನಿಮಗೆ ಹತ್ತಿರದಲ್ಲಿರ್ತಕ್ಕಂಥ ಬೆಳಗ್ಗೆ ಆಗಲಿಲ್ಲ ಅಂತಂದರೆ ಸ ರಾತ್ರಿ ಮಲಗುವಾಗ ಸಾಯಂಕಾಲ ಈ ಒಂದು ಆಂಜನೇಯನನ್ನು hanumanchalisa ಪಠಿಸಿದರೆ ತುಂಬ ಒಳ್ಳೆಯದು. ಆಮೇಲೆ ಶನಿವಾರ ಮಂಗಳವಾರಗಳು ವಿಶೇಷ ದಿನಗಳು. ಈ ಸಾರಿನೂ ಸಹ ನಾನು ಮೊದಲಿಗೆ ಹೇಳ್ದಂಗೆ ಹನುಮಾನ್ ಜಯಂತಿ ನೋಡಿ ಶನಿವಾರ ಬಂದಿದೆ, ಹುಣ್ಣಿಮೆ ಇದೆ, ವಿಶೇಷವಾದ ಹುಣ್ಣಿಮೆ ಧ್ಯಾನಗಳು ನಡೀತವೆ ವೀಕ್ಷಕರ ಇವತ್ತಿನ ದಿನ. ಇದಿಷ್ಟು ಆಂಜನೇಯನ ಒಂದು ವಿಶೇಷತೆ ಅಂತಲೇ ಹೇಳ್ಬೋದು. ಮತ್ತು ಮುಂದಿನ ಒಳ್ಳೆಯ ವಿಡಿಯೋದೊಂದಿಗೆ ಸಿಗೋಣ. ಧನ್ಯವಾದಗಳು.